Hi hello good morning, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ನೈಟೆಲ್ಲ ನಿದ್ರೆ ಬರ್ತಿರ್ಲಿಲ್ಲ, ಏನು ಮಾಡೋದಪ್ಪ ಅಂತ ಅಂದ್ಬಿಟ್ಟು ಇರೋ ಬರೋ ಉಗುರನ್ನೆಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಂಡೆ. ಇಷ್ಟಿಷ್ಟು ಉದ್ದ ಬಂದಿದ್ದು ನನಗೂ ಆ್ಯಕ್ಚುಲಿ ಬೇಗ ಉಗುರು ಬೆಳೆದು ಬಿಡುತ್ತೆ, ಹಾಗಾಗಿ ತಲೆ ಕೆಡಿಸ್ಕೊಳ್ಳಿಲ್ಲ, ಆರಾಮಾಗಿ ಟಕ ಟಕ ಅಂತ ಕಟ್ ಮಾಡಿಕೊಂಡೆ. ಸೊ ಮಾಮೂಲಿ ಇನ್ನೇನು ಎದ್ದೇಳೋದು, ಅದೇ ಕಾಲೇಜಿಗೆ ರೆಡಿ ಆಗೋದು. ಇವತ್ತು ತಿಂಡಿಗೇನು ಬಾಳೆಹಣ್ಣು ತಿನ್ಕೊಂಡು ಹೋದೆ, ಏನು ತಿಂಡಿ ತಿನ್ನಬೇಕು ಅನಿಸಿಲ್ಲ. ಹ್ಞೂ ಮಾಮೂಲಿ ನನ್ನ ರುಟೀನು ಅದೇ ಕಾಲೇಜು, ಅದೇ ಅಂಗಡಿ, ಅದೇ ಸ್ನಾ ತಿಂಡಿಗಳು, ಅದನ್ನೇ ತಿನ್ಕೊಂಡು ಮತ್ತೆ ಮಧ್ಯಾಹ್ನ ಗೋಲ್ಗಪ್ಪ ತಿನ್ಕೊಂಡು ಮನೆಗೆ ಬಂದಿದ್ದಾಯಿತು. ಸೊ ಇವಾಗ ಮುಂಚೆ ಥರ ಯಾವುದನ್ನು ಡ್ರ್ಯಾಗ್ ಮಾಡೋಕ್ಕೋಗಲ್ಲ. ಅದ್ರ ಮಧ್ಯೆ ಮಧ್ಯೆ ಕೆಲವೊಂದು ವಿಚಾರಗಳನ್ನು ನನ್ನ ಮನಸ್ಫೂರ್ತಿಯಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಳೋದು ನಿಮಗೆ ಬೋರಿಂಗ್ ಅನಿಸ್ಬೋದು, ಬಟ್ ನನಗೆ ಇದು ಯಾರಿಗಾದರೂ ಒಬ್ರಿಗಾದರೂ ರೀಚ್ ಆಗತ್ತೆ ಅಂತ ನಾನು ತಿಳ್ಕೊತೀನಿ. ಸೊ ಗೈಸ್, ನಿಮ್ಮ ಲೈಫಲ್ಲಿ ಏನು ಆಗುತ್ತೆ ಅದ್ರ ಪಾಡಿಗೆ ಅದನ್ನು ಆಗಕ್ಕೆ ಬಿಟ್ಬಿಡಬೇಕು. ನಾವು ಎಷ್ಟೇ ಯೋಚನೆ ಮಾಡಿದ್ರು, ಎಷ್ಟೇ ತಲೆ ಕೆರೆಸ್ಕೊಂಡ್ರು, ಎಷ್ಟೇ ತಲೆ ಮೇಲೆ ಬೆಟ್ಟ ಬೀಳ್ತಿದೆ ಅಂತ ಅಂದ್ಕೊಂಡು ಕೂತ್ರೂ ಕೂಡ ನಮ್ಮ ಜೀವನದಲ್ಲಿ ಆಗದೇ ಆಗೋದು, ಅದು ಬಿಟ್ಟು ಬೇರೆ ಏನೂ ಆಗಲ್ಲ. ಬಟ್ ಆ ಟೈಮಲ್ಲಿ ಯಾವ್ಯಾವ ಟೈಮಲ್ಲಿ ಏನೇನಾಗಬೇಕು ಅದು ಖಂಡಿತ ಆಗೇ ಆಗತ್ತೆ. ಬಟ್ ನಾವು ಅದೇ ವಿಚಾರನ ಇಟ್ಕೊಂಡು ಯೋಚನೆ ಮಾಡಿಕೊಂಡು ಅಯ್ಯೋ ಹಿಂಗಾಯ್ತಲ್ಲ, ಅಯ್ಯೋ what next what next what next ಅನ್ನೋದನ್ನು ತಲೇಲಿ ತುಂಬ ಹುಳ ಬಿಟ್ಕೋತೀವಿ. ಆ ಹುಳ ಬಿಟ್ಕೊಳ್ಳೋದ್ರಿಂದ ಸ್ವಲ್ಪ ಹೊರಗೆ ಬಂದು ನಾನು ಏನು ಮಾಡ್ಬೋದು ಪ್ರೆಸೆಂಟ್ ಸಿಚುವೇಷನಲ್ಲಿ, ನನ್ನ ಕೆಲಸ ಏನಿದೆ ನಾನು ಅದನ್ನು ಪರ್ಫೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡಿಕೊಂಡು ಆ ಕ್ಷಣದ ಕೆಲಸ ಆ ಕ್ಷಣ ನಾವು ಮಾಡ್ಕೊಂಡು ಹೋಗಬೇಕು. ತಲೆಯಲ್ಲಿ ಯೋಚನೆ ಬಂದಾಗ ಸ್ವಲ್ಪ ಯೋಚನೆ ಮಾಡಬೇಕು, ಅದನ್ನು ಅಲ್ಲಿಂದ ಅಲ್ಲಿಗೆ ಬಿಟ್ಬಿಟ್ಟು ಮುಂದೆ ನಮ್ಮ ಫ್ಯೂಚರ್ ಏನಿದೆ ಆ ಕಡೆ ಗಮನ ಹರಿಸ್ಬೇಕು. ಇದು ನಾನು ತಿಳ್ಕೊಂಡಿರೋದು. ನಾವೆಷ್ಟೇ ಯೋಚನೆ ಮಾಡಿದ್ರು ನಮ್ಮ ಲೈಫಲ್ಲಿ ಏನೇ ಆದ್ರೂ ಯಾವ ಟೈಮಲ್ಲಿ ಏನಾಗಬೇಕು ಅದು ಖಂಡಿತ ಆಗೇ ಆಗುತ್ತೆ. ನಾವು ಏನೇ ಮಾಡಿದ್ರೂ ಆ ಸಿಚುವೇಶನ್ಸಿಂದ ಹೊರಗೆ ಬರೋಕ್ಕಾಗಲ್ಲ. ಇವಾಗ ಎಕ್ಸಾಂಪಲ್, ನಾನು ತುಂಬ ಬಡತನದಲ್ಲಿದ್ದೀನಿ ಗುರು, ಆ ಬಡತನದಿಂದ ತಕ್ಷಣ ಹೊರಗೆ ಬರೋಕ್ಕಾಗತ್ತಾ? ನೋ ವೇ, ಆಗೋದೇ ಇಲ್ಲ. ಇವಾಗ ಒಂದು ಬೇಸ್ಮೆಂಟ್ ಅನ್ನೋದನ್ನು ಎಜುಕೇಷನ್ನಾಗಿ ತೊಗೋತಾ ಇದ್ದೀವಿ, ಎಜುಕೇಷನ್ನ ಬೇಸ್ಮೆಂಟಾಗಿ ತೊಗೋತಾ ಇದ್ದೀನಿ. ಸೊ ಆಫ್ಟರ್ ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ಮೇ ಬಿ ಲೈಫಲ್ಲಿ ಚೇಂಜ್ ಆಗ್ಬೋದು. ಸೊ ಈ ಬೇಸ್ಮೆಂಟ್ನ ನಾನು ಸರಿಯಾಗಿ ಹಾಕ್ಕೊಂಡಿದ್ದೆ ಆದರೆ ಫ್ಯೂಚರಲ್ಲಿ ನಿಜವಾಗ್ಲೂ ಒಳ್ಳೇದಾಗತ್ತೆ ಅನ್ನೋದು ನನ್ನ ಭರವಸೆ. ಜೊತೆಗೆ ನನ್ನ ಕೆಲಸ ಏನಿದೆ ನಾನು ಅದನ್ನು ಪ್ರಾಪರಾಗಿ ಪ್ರಾಮಾಣಿಕತೆಯಿಂದ ಮಾಡ್ಕೊಂಡು ಹೋಗಬೇಕು ಅಂತ ನನಗನ್ಸಿದ್ದು. ತುಂಬ ಮಾತಾಡ್ತಿದ್ದೀನಿ ಅನಿಸುತ್ತೆ, ಬೈಕೋಬೇಡಿ ಯಾರು, ಏನಪ್ಪ ಇಷ್ಟೊಂದು ತಲೆಗೆ ಪುಂಗುತ್ತವಳೆ ಅಂತ ಅಂದ್ಕೊಂಡು ನನಗನ್ಸಿದ್ದು ನಾನು ಹೇಳಿದ್ದು ಆಯಿತಾ. ದಯವಿಟ್ಟು ಯಾರು ಬೈಕೋಬೇಡಿ, ಒಳೊಳಗೆ ಗುನ್ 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 ಬೇಡಿ ಆಯಿತಾ.
ಡೈಲಿ ಒಂದೊಂದು ವಾಯ್ಸಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ನಿಮಗೇನು ಅನಿಸುತ್ತೆ ಇದ್ರ ಡೆವಲಪ್ಮೆಂಟ್ ಬಗ್ಗೆ, ಯಾವುದು ನನಗೆ ಸೂಟೇಬಲ್ ಆಗುತ್ತೆ ಅನ್ನೋದನ್ನು ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಸೊ ಖುಷಿ ಆಗತ್ತೆ, ಅಂದರೆ ಒಂದೊಂದು ದಿನದಲ್ಲೂ ನನ್ನಲ್ಲಿ ಬದಲಾವಣೆ ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ. ಸೊ ಇದೆಲ್ಲ ಏನು ವಿಡಿಯೋ ನೋಡಿದ್ರಿ, ಇದಾಗಿತ್ತು ನನ್ನ ಕಂಪ್ಲೀಟ್ ಡೇ. ಯಾರ್ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ವೀಡಿಯೋಸ್ನ ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ bye, take care, love you all and good night.